ಇದೇ ದಿನಾಂಕ 19/8/2025ರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಡೆಯಲಿರುವ ಕುರಿಗಾರರ ಐತಿಹಾಸಿಕ ಚಳವಳಿ ಕುರಿಗಾರರ ನಡಿಗೆ ವಿಧಾನಸೌಧದ ಕಡೆಗೆ ಬೃಹತ್ ಪ್ರತಿಭಟನೆಗೆ ಕೋಮುರಾಮ ಭೀಮಗೊಂಡ ಕುರುಬ ಸಂಘ ಬೇಷರತ್ತಾಗಿ ಬೆಂಬಲಿಸಿ ಕಲಬುರಗಿ, ಬೀದರ್ ಹಾಗೂ ಯಾದಗಿರಿ ವಿಭಾಗದ ಸಂಘದ ಪದಾಧಿಕಾರಿಗಳು ಹಾಗೂ ಕುರಿಗಾಯಿಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳುತ್ತೇವೆ ಎಂದು ಕಲಬುರಗಿ ಜಿಲ್ಲಾಧ್ಯಕ್ಷ ಬಸವರಾಜ್ ಮದ್ರಿಕಿ ತಿಳಿಸಿದ್ದಾರೆ.
ನಾವು ಈ ಸಂಘಟನೆ ಕೋಮರಾಮ್ ಭೀಮ್ ಗೊಂಡ್ ಕುರು ಸಂಘ ಅಸ್ತಿತ್ವಕ್ಕೆ ಬಂದು ಸುಮಾರು 8 ತಿಂಗಳಾಯಿತು. 8 ತಿಂಗಳೊಳಗಡೆ ಕಲಬುರಗಿ, ಬೀದರ್, ಯಾದಗಿರಿಯಲ್ಲಿ, ಅಂದರೆ ಕಲಬುರಗಿ ವಿಭಾಗದಲ್ಲಿ ತನ್ನದೇ ಆದ ಒಂದು ಛಾಪನ್ನ, ತನ್ನದೇ ಆದ ಒಂದು ಸಂಚಲನ ಮೂಡಿಸಿದಂತ ಒಂದು ಸಂಘಟನೆ. ಈ ಕೋಮರಾಮ್ ಭೀಮ್ ಗೊಂಡ ಕುರುಬ ಸಂಘದ ವತಿಯಿಂದ ಬೆಂಗಳೂರಿನಲ್ಲಿ ದಿನಾಂಕ 19/8/2025 ಮಂಗಳವಾರದಂದು ಏನು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ರಾಜ್ಯ ಮಟ್ಟದ ಎಲ್ಲ ನಮ್ಮ ಕುರಿಗಾಯಿಗಳು, ಶೋಷಿತ ಸಮುದಾಯದವರು, ಹಿಂದುಳಿದ ವರ್ಗದವರು, ವಿಶೇಷವಾಗಿ ಕುರುಬರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಏನು ಮುಖ್ಯ ವಿಚಾರ ಅಂತಂದ್ರೆ, ಈ ಒಂದು ಕರ್ನಾಟಕ ರಾಜ್ಯದಲ್ಲಿ ನಿರಂತರವಾಗಿ ಕುರಿಗಾಯಿಗಳ ಮೇಲೆ ಅನ್ಯಾಯ, ಹಲ್ಲೆ, ಅತ್ಯಾಚಾರ, ದೌರ್ಜನ್ಯ, ಕಳ್ಳತನ ಪ್ರಕರಣ, ಇಂಥ ನೂರಾರು ಪ್ರಕರಣಗಳನ್ನು ನಾವು ಕಾಣ್ಬೋದು. ಒಂದು ತಾಜಾ ಉದಾಹರಣೆ ಅಂದರೆ ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ತಾವೆಲ್ಲರೂ ಓದಿರ್ತೀರಿ, ಕಲಬುರಗಿಯ ಕೆಸಟಿ ಗ್ರಾಮದಲ್ಲಿ ದ್ಯಾವಮ್ಮ ಅಂತಕ್ಕಂಥ ಕುರಿಗಾಯಿ ಮಹಿಳೆ ತನ್ನ ಹೊಟ್ಟೆಪಾಡಿಗಾಗಿ ಸುಮಾರು 150ಕ್ಕೂ ಹೆಚ್ಚು ಕುರಿಗಳನ್ನ ಅವರು ಕುರಿದೊಡ್ಡಿಯಲ್ಲಿದ್ದವು. ರಾತ್ರಿ ಸುಮಾರು 1 ಗಂಟೆ 2 ಗಂಟೆ 2 ಗಂಟೆಗೆ ನೋಡ್ತಾರ, ಕುರಿಗಳಿಲ್ಲ, ಕಳ್ಳತನ ಆಗಿವೆ. ಈ ಪ್ರಕರಣ ನಮ್ಮ ಏನು ಗುಲ್ಬರ್ಗಾ ವಿಶ್ವವಿದ್ಯಾಲಯದಲ್ಲಿ ಸ್ಟೇಷನ್ನಲ್ಲಿ ಕೂಡ ಪ್ರಕರಣ ದಾಖಲಾಯಿತು. ಇವತ್ತಿಗೂ ಕೂಡ ಅವ್ರಿಗೆ ಪತ್ತೆ ಹಚ್ಚಾರ, ಇನ್ನಾದ್ರೂ ಅವ್ರಿಗೆ ದುಡ್ಡು ಬಂದಿಲ್ಲ. ಈಗ ತಾನೇ ನಮ್ಮ ಕೋಮರಾಮ್ ಭೀಮ್ ಗೊಂಡು ಸಂಘದ ಪದಾಧಿಕಾರಿಗಳು ಆ ಗ್ರಾಮಕ್ಕೆ ಭೇಟಿ ಕೊಟ್ಟು ಅವ್ರಿಗೆ ಮಾತಾಡಿಸ್ಕೊಂಡು ಇಲ್ಲಿ ಬಂದಿದ್ವಿ, ಪ್ರೆಸ್ ಮೀಟ್ ಕುಂತಿದ್ದೆವು.
ಒಂದು ಇದೇ ತರ ನಮ್ಮ ಶಾಬಾದ್ನಲ್ಲಿ ಕೂಡ ಆಗಿತ್ತು, ಹಳೆ ಶಾಬಾದ್ನಲ್ಲಿ. ನಮ್ಮ ಪಕ್ಕದ ಜಿಲ್ಲೆ ಬೀದರ್ನಲ್ಲಿ, ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನಲ್ಲಿ ಪ್ರಭು ಮೇತ್ರೆ ಅಂತಕ್ಕಂಥ ಕುರಿಗಾಯಿಯನ್ನ, ಕುರಿಯನ್ನ ಕಳ್ಳತನ ಮಾಡುವ ಉದ್ದೇಶದಿಂದ ಅವ್ರಿಗೆ ಕೊಲೆ ಮಾಡಲಾಯಿತು. ಅದೇ ರೀತಿಯಾಗಿ ಕೊಪ್ಪಳ, ರಾಯಚೂರಿನಲ್ಲಿ ಒಂದು ಇದು ಪ್ರಕರಣ ಇತ್ತು ನೋಡ್ರಿ, ಕಾರ್ಖಾನೆ ಒಳಗ ನೀರು ಕುಡಿಸ್ಲಿಕ್ಕೆಲ್ಲ ಹೋಗುವಂತ ಸಂದರ್ಭದಲ್ಲಿ ರಕ್ತ ಬರುವಂಗೆ ಹೊಡೆದ್ರು. ಈ ತರ ನಿರಂತರವಾಗಿ ದೌರ್ಜನ್ಯ ಪ್ರಕರಣಗಳು ಆಗ್ತಾ ಇದ್ದಾವೆ. ಹೀಗಾಗಿ ಇವತ್ತನ್ನು ತಡೆಗಟ್ಟಬೇಕು ಅಂತಂದ್ರೆ 2024 ಮತ್ತು 25ನೇ ಸಾಲಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಬಜೆಟ್ನಲ್ಲಿ ಈ ಕುರಿಗಾಯಿಗಳ ಹಿತರಕ್ಷಣಾ ಕಾಯ್ದೆಯನ್ನು ಜಾರಿಗೆ ತರ್ತೀನಂತ ಭರವಸೆಯನ್ನು ನೀಡಿದರು. ಈ ಬರುವ ಅಧಿವೇಶನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಮಾಡ್ಕೋತೀವಿ, ತಮ್ಮ ಮೂಲಕ ಬರುವ ಅಧಿವೇಶನದಲ್ಲಿ ಈ ಕುರಿಗಾಯಿಗಳ ರಕ್ಷಣೆಗೋಸ್ಕರ, ಇವರಿಗೆ ಕುರಿಗಾಯಿಗಳಿಗೆ ಒಂದು ಬಲ ತುಂಬ ದೃಷ್ಟಿಯಿಂದ ತಾವು ದಯವಿಟ್ಟು ಕುರಿಗಾಯಿಗಳ ಹಿತರಕ್ಷಣಾ ಕಾಯ್ದೆನ ಜಾರಿಗೆ ತರಬೇಕಂತ ನಮ್ಮ ಆಗ್ರಹ.